ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ವಿಶ್ವವಿಖ್ಯಾತ ಹಂಪಿಯ ವಿಜಯ ವಿಠಲ ದೇವಸ್ಥಾನ ಮತ್ತು ಕಲ್ಲಿನ ರಥದ ಬಗ್ಗೆ ತಿಳಿಸಿಕೊಡುತ್ತೇನೆ. ಇದು ಪ್ರಾಚೀನ ಬೃಹತ್ ನಗರಗಳಲ್ಲಿ ಹಂಪಿಯು ಕೂಡ ಒಂದು. ಈ ವಿಠಲ ದೇವಸ್ಥಾನವನ್ನು 15ನೇ ಶತಮಾನದಲ್ಲಿ ಎರಡನೇ ದೇವರಾಯ ನಿರ್ಮಿಸಿದನು. ಅದ ನಂತರ ಅದರಲ್ಲೇ ದೇವಸ್ಥಾನ ವಿಸ್ತಾರವನ್ನು ಅಚ್ಯುತರಾಯ, ಕೃಷ್ಣದೇವರಾಯ ಅವರು ಮಾಡಿದರು. ಕ್ರಿಸ್ತಶಕ 1565ರಲ್ಲಿ ಪಾಣಿಪತ್ ಯುದ್ಧ ನಂತರ ಅನೇಕ ಹಿಂದೂ ದೇವಸ್ಥಾನಗಳು ನಾಶವಾದವು. ಆದರೆ ಈ ಹಂಪಿಯಲ್ಲಿ ಕೆಲವೇ ಕೆಲವು ದೇವಸ್ಥಾನಗಳು ಹಾಗೆ ಉಳಿದುಕೊಂಡಿದೆ. ಅದರಲ್ಲಿ ವಿಜಯ ವಿಠಲ ದೇವಸ್ಥಾನ, ಕಲ್ಲಿನ ರಥ ಕೂಡ ಒಂದು. ಈ ಸುಪ್ರಸಿದ್ಧ ವಿಶ್ವವಿಖ್ಯಾತ ಹಂಪಿಯನ್ನು ಯುನೆಸ್ಕೋ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಈ ಕಲ್ಲಿನ ರಥವನ್ನು ನಮ್ಮ 50 ರೂಪಾಯಿ ನೋಟಿನ ಮೇಲೆ ಮುದ್ರಿಸಲಾಗಿದೆ. ಭಾರತದಲ್ಲಿ ಇರ್ತಕ್ಕಂಥ ಕೆಲವೇ ಮೂರೇ ಕಲ್ಲಿನ ರಥಗಳಲ್ಲಿ ಅದರಲ್ಲಿ ಹಂಪಿಯಲ್ಲಿ ಒಂದು, ಮಹಾಬಲಿಪುರಮಲ್ಲಿ ಒಂದು, ಕೋನಾರ್ಕಲ್ಲಿ ಒಂದು ಇದೆ. ಈ ಕಲ್ಲಿನ ರಥದ ಚಕ್ರಗಳು ಮುಂದೆ ಚಲಿಸುತ್ತಿದ್ದವು. ಎಲ್ಲರೂ ಚಕ್ರಗಳನ್ನು ತಿರುಗಿಸುತ್ತಿದ್ದರು. ಆದರೆ ಅವನತಿಯಾಗುತ್ತದೆ ಅವಶೇಷಗಳು ಅಂತೇಳಿ ಅದನ್ನು ಸಿಮೆಂಟ್ ಹಾಕಿ ಮುಚ್ಚಲಾಗಿದೆ. ಕಲ್ಲಿನ ರಥದ ಮೇಲೆ ಗೋಪುರ ಕೂಡ ಇತ್ತು. ಆ ಗೋಪುರ ಕೂಡ ಅವನತಿಯಾಗಿದೆ. ಈ ಕಲ್ಲಿನ ರಥವು ಗರುಡ ದೇವರಿಗೆ, ಗರುಡ ವಾಹನಕ್ಕೆ ಸಂಬಂಧಿಸಿದಾಗಿದ್ದು, ಇಲ್ಲಿ ನರಸಿಂಹನ ಚಿತ್ರಣವನ್ನು ನೋಡಬಹುದು. ತುಂಬ ಸುಂದರವಾಗಿ ಕೆತ್ತಲಾಗಿದೆ. ಕಲ್ಲಿನ ರಥದ ಎದುರಿಗೆ ಮಹಾಮಂಟಪ ಇದೆ. ಗರ್ಭಗುಡಿಯಲ್ಲಿ ವಿಜಯ ವಿಠಲನ ಮೂರ್ತಿ ಇಲ್ಲ, ಆದರೆ ಸಪ್ತ ಸ್ವರಗಳ 56 ಕಂಬಗಳಿವೆ. ಅದನ್ನು ಕೂಡ ನೀವು ಮುಟ್ಟುವಂತಿಲ್ಲ. ಕಲ್ಲು ಕಲ್ಲಿನಲ್ಲಿಯೂ ಸಹ ಸಂಗೀತವನ್ನು ಕೇಳಪಡುತ್ತದೆ. ಆದರೆ ನಿಮಗೆ ಬಾರ್ ಕೋಡ್ಗಳನ್ನು ಇಟ್ಟಿರ್ತಾರೆ. ಅದನ್ನು ಸ್ಕ್ಯಾನ್ ಮಾಡಿದಾಗ ಮೊಬೈಲಲ್ಲಿ ಆ ಕಂಬದ ಒಂದು ಟೋನ್ ಸಿಗುತ್ತದೆ. ಇದೇ ನೋಡಿ ವಿಶ್ವವಿಖ್ಯಾತ ಅಂಜನಾದ್ರಿ ಬೆಟ್ಟ. ಇಲ್ಲಿಂದ ಅಂಜನಾದ್ರಿ ಬೆಟ್ಟ ಕೂಡ ನಿಮಗೆ ವ್ಯೂವಲ್ಲಿ ಕಾಣಿಸುತ್ತದೆ. ಈ ಹಂಪಿಯ ವಿಜಯವಿಠಲ ದೇವಸ್ಥಾನವು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ದೇವಸ್ಥಾನದ ಹತ್ತಿರಕ್ಕೆ ಒಂದು 2 ಕಿಲೋಮೀಟರ್ ದೂರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತದೆ. ಅಲ್ಲಿ ನಂತರ ಪಾರ್ಕ್ ಮಾಡಿಬಿಟ್ಟು ಬ್ಯಾಟ್ರಿ ಚಾಲಿತ ವಾಹನದಲ್ಲಿ ಟಿಕೆಟ್ ಕೊಟ್ಟು ನೀವು ದೇವಸ್ಥಾನಕ್ಕೆ ರೀಚ್ ಆಗ್ಬೋದು. ಈ ದೇವಸ್ಥಾನದಲ್ಲಿ 4 ಪ್ರಮುಖ ಮಂಟಪಗಳಿವೆ, ಕಲ್ಲಿನ ರಥ ಇದೆ ಹಾಗೂ ಇಲ್ಲಿ ಸಪ್ತ ಸ್ವರಗಳು, ಮ್ಯೂಸಿಕಲ್ ಪಿಲ್ಲರ್ಸ್ ಅಂತ ಅನ್ಬೋದು. ಸುಮಾರು 56 ಮ್ಯೂಸಿಕಲ್ ಪಿಲ್ಲರ್ಸ್ ಇದೆ. ಒಂದೊಂದು ಕಂಬದಲ್ಲಿ ನೀವು ಬಾರಿಸಿದಾಗ ಒಂದು ವಿಚಿತ್ರವಾದ ಸಂಗೀತವನ್ನು ಕೇಳಬಹುದು. ಕಲ್ಲು ಕಲ್ಲಿನಲ್ಲಿ ಕೂಡ ಸಂಗೀತವನ್ನು ಹೊಂದಿದೆ ಹಾಗೂ ಸುಂದರವಾದ ಕೆತ್ತನೆಗಳು. ಒಂದೊಂದು ಚಿತ್ರಣಕ್ಕೂ ಒಂದೊಂದು ಸ್ಟೋರಿಯನ್ನು ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿರ್ತಕ್ಕಂಥ ಕಲೆ ವಿಶ್ವ ವಿಖ್ಯಾತಿಯನ್ನು ಪಡೆದು ಚಿತ್ರಕಲೆಗೆ ಹಾಗೂ ವಾಸ್ತುಶಿಲ್ಪಕ್ಕೆ ಒಂದು ಹೆಸರುವಾಸಿಯಾದಂತಹ ಯುನೆಸ್ಕೋ ಪಟ್ಟಿಗೆ ಸೇರಿದೆ. ಯುದ್ಧಗಳನ್ನು ಮಾಡಿದಂತಹ ಯುದ್ಧದ ಚಿತ್ರಣಗಳನ್ನು ಕೂಡ ಕಂಬದ ಕೆಳಗಡೆ ಸುತ್ತಲೂ ಕೆತ್ತಿದ್ದಾರೆ. ಈ ಸಪ್ತಸ್ವರಗಳನ್ನು ಅನೇಕ ಚಿತ್ರಗಳಲ್ಲಿ ಚಿತ್ರೀಕರಿಸಿದ್ದಾರೆ. ಬಾರ್ ಕೋಡ್ ಇಟ್ಟಿರ್ತಾರೆ, ನೀವು ಸ್ಕ್ಯಾನ್ ಮಾಡಿಬಿಟ್ಟು ಆ ಟೋನನ್ನು ಕೇಳಬಹುದು ಲೈವ್ ಆಗಿ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ನಗರಗಳಲ್ಲಿ ಹಂಪಿಯು ಕೂಡ ಒಂದು. ಈ ನಗರಕ್ಕೆ ಭೇಟಿ ನೀಡಲೇಬೇಕು. ಎಷ್ಟೆಷ್ಟು ಕಿಲೋಮೀಟ್ರ್, ಎಲ್ಲಿಂದ ಹೇಗೆ ಹೋಗ್ಬೇಕಂತೇಳಿ ಒಂದು ಲಾಸ್ಟಲ್ಲಿ ಸ್ಲೈಡ್ ಕೂಡ ನಿಮಗೆ ಕೊಟ್ಟಿರುತ್ತೇನೆ. ಈ ಕ್ಷೇತ್ರಕ್ಕೆ ನೀವು ಸುಮಾರು ಬೆಳಗ್ಗಿನ ಜಾವ ಹೋದರೆ ಚೆನ್ನಾಗಿರುತ್ತದೆ. ಬೆಳಗ್ಗೆ 9 ಗಂಟೆಗೆ ಓಪನ್ ಇರುತ್ತದೆ ಹಾಗೂ ಸಂಜೆ ವೇಳೆಯಲ್ಲಿ ಚೆನ್ನಾಗಿರುತ್ತದೆ. ಮಧ್ಯಾಹ್ನ ಉರಿ ಬಿಸಿಲು ನಡುವೆ ಕಲ್ಲಿನ ಕಂಬಗಳು ಶಾಖ ಜಾಸ್ತಿ ಇರುತ್ತದೆ.
ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಹಂಪಿಯಲ್ಲಿ ಮುತ್ತು ರತ್ನಗಳು, ವಜ್ರ ವೈಡೂರ್ಯ, ಬಂಗಾರವನ್ನು ಸೇರ್ಗಟ್ಟಲೆ ಸಂತೆಯಲ್ಲಿ ಮಾರ್ಕೆಟ್ ಮಾಡ್ತಾ ಇದ್ದರು. ಇಂಥ ಪ್ಲೇಸ್ ನಮ್ಮ ಕರ್ನಾಟಕದಲ್ಲಿರುವುದು ಹೆಮ್ಮೆ ಅಂತ ಹೇಳ್ಬೋದು. ಇನ್ನು ಯಾರ್ಯಾರು ಭೇಟಿ ನೀಡಿಲ್ವೋ ಹಾಗೂ ಸ್ಟೂಡೆಂಟ್ಗಳು ಮಸ್ಟ್ ವಿಸಿಟ್ ಪ್ಲೇಸ್ ಅಂತ ಹೇಳ್ಬೋದು ಇದು. ಹಾಗೆ ವಿಸಿಟ್ ಮಾಡಿ 50 ರೂಪಾಯಿ ನೋಟ್ ತಗೊಂಡೋಗೋದು ಮರಿಬೇಡಿ. 50 ರೂಪಾಯಿ ನೋಟಲ್ಲಿ ನಿಮ್ಮ ಫೋಟೋವನ್ನು ಕ್ಲಿಕ್ಕಿಸಿಕೊಳ್ಳಿ. ಸ್ನೇಹಿತರೆ, ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ಟೂಡೆಂಟ್ ಗ್ರೂಪ್ಗಳಿಗೆ ಈ ವಿಷಯವನ್ನು ಶೇರ್ ಮಾಡಿ. ತಪ್ಪದೇ ಒಂದು ಫೋಟೋವನ್ನು 50 ರೂಪಾಯಿ ಮುಖಾಂತರ ನಿಮ್ಮ ಫೋಟೋ ಫ್ರೇಮ್ ತೆಗೆದುಕೊಳ್ಳಿ ಕಲ್ಲಿನ ರಥದ ಜೊತೆಗೆ. ನಮ್ಮ ಚಾನಲಲ್ಲಿ ಇನ್ನೂ ಒಳ್ಳೆಯ ಉಪಯುಕ್ತ ವಿಡಿಯೋಗಳಿವೆ, ಸರ್ಚ್ ಮಾಡಿ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮಾತ್ರ ತಪ್ಪದೇ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತವೆ. Thanks for watching. ಆದಷ್ಟು ನಮ್ಮ ಕರ್ನಾಟಕದ ಜನತೆಗೆ ಇದನ್ನು ಶೇರ್ ಮಾಡಿ, ವಿಶ್ವವಿಖ್ಯಾತ ಹಂಪಿನ ವಿಸಿಟ್ ಮಾಡಿ.